ನಮಸ್ಕಾರ. ನಿಮಗೆ ಡಯಾಬಿಟಿಸ್ ಇದೆಯಾ ಅಥವಾ ಡಯಾಬಿಟಿಸ್ ಬಂದಿರೋರು ನಿಯಂತ್ರಣದಲ್ಲಿ ಹೇಗೆ ಇಟ್ಕೋಬೇಕು ಅಂತ ಹೇಳಿದರೆ, ಆಚಾರ್ಯರು ಈ ಆರು ನಿಯಮಗಳನ್ನು ಹೇಳಿದ್ದಾರೆ. ಆಶಿಸುಖಂ ಸ್ವಪ್ನ ಸುಖಂ ದದಿನಿ ಗ್ರಾಮ್ಯೋದಕ ಅನುಪರ ಅನುಪರಸಂ ಪಯಾಂಸಿ ನವಾನ್ನಂ ಗುಡವಿಕೃತಂ ಚ ಪ್ರಮೇಹ ಹೇತು ಕಫಕೃಚ್ಚ ಸರ್ವಂ. ಮೊದಲನೆಯದು ಆಸೆ ಸುಖಂ. ಆಸೆ ಸುಖಂ ಅಂದರೆ ಸೆಡೆಂಟ್ರಿ ಕಂಫರ್ಟ್ ಲೈಫ್ ಸ್ಟೈಲ್, ಅಂದರೆ ಶಾರೀರಿಕ ವ್ಯಾಯಾಮ ಇಲ್ಲದೆ ಕುಳಿತ ಜಾಗದಲ್ಲಿ ಯಾವಾಗಲೂ ಕುಳಿತುಕೊಳ್ಳೋದು, ಒಂದೇ ಜಾಗದಲ್ಲಿ ಕೆಲಸ ಮಾಡ್ತಾ ಇರುವುದು. ಸ್ವಪ್ನ ಸುಖಂ ಅಂತ ಹೇಳಿದರೆ ಆಲಸ್ಯದಿಂದ ಯಾವಾಗಲೂ ಮಲಗಿರುವುದು ಮತ್ತೆ ಹಗಲು ನಿದ್ದೆ ಮಾಡುವಂಥದ್ದು. ದದಿನಿ ಅಂತ ಹೇಳಿದರೆ ಮೊಸರು, ಹಾಗೆ ಹಾಲಿನಿಂದ ಮಾಡ್ತಕ್ಕಂಥ ಉತ್ಪನ್ನಗಳು ಯಾವ್ಯಾವು ಅಂತ ಹೇಳಿದರೆ ಐಸ್ ಕ್ರೀಮ್ ಆಗಿರ್ಬೋದು, ಲಸ್ಸಿ ಆಗಿರ್ಬೋದು, ಸಿಹಿ ತಿನಿಸುಗಳು, ಗಿಣ್ಣ ಈ ಥರನ ತೆಗೆದುಕೊಳ್ಬಾರ್ದು. ಗ್ರಾಮ್ಯೋದಕ ಅನುಪರಸಂ ಅಂತ ಹೇಳಿದರೆ ಪ್ರಾಣಿಗಳು ಮತ್ತು ಮೀನು, ಹೆಚ್ಚು ನೀರಲ್ಲಿ ಇರ್ತಕ್ಕಂಥದ್ದು ಅಥವಾ ಈ ಮಳೆ ಬೀಳುವ ಪ್ರದೇಶದಲ್ಲಿ ಇರುವಂಥ ಪ್ರಾಣಿಗಳ ಮಾಂಸವನ್ನು ತಿನ್ನಬಾರ್ದು. ಅಥವಾ ಅನ್ನಪಾನ ಅಂತ ಹೇಳಿದರೆ ಈ ಹೊಸದಾಗಿ ಬೆಳೆದಿರೋಂಥ ಅಕ್ಕಿನ ತಕ್ಷಣ ಕಟಾವು ಮಾಡಿ ಅದನ್ನು ಅನ್ನ ಮಾಡಿ ಊಟ ಮಾಡುವಂಥದ್ದನ್ನು ನಿಲ್ಲಿಸಬೇಕು. ಅಂದರೆ ಎರಡು ತಿಂಗಳ ಕಾಲ ಅಕ್ಕಿಯನ್ನು ಇಟ್ಟು ಬಳಸೋದ್ರಿಂದ ಪ್ರಮೇಯವನ್ನು ತಡಿಬೇಕು ತಡೆಗಟ್ಟಬಹುದು. ಗುಡ ವೈಕೃತಂಚ ಅಂತ ಹೇಳಿದರೆ ಬೆಲ್ಲ ಅಥವಾ ಸಕ್ಕರೆಯಿಂದ ಮಾಡ್ತಕ್ಕಂಥ ಪದಾರ್ಥಗಳನ್ನು ಹೆಚ್ಚು ವ್ಯಾಯಾಮ, ಶಾರೀರಿಕ ವ್ಯಾಯಾಮ ಇಲ್ಲದೆ ಸಿಹಿ ತಿನಿಸುಗಳನ್ನು ತಿನ್ನುವಂಥದ್ದು. ನಿಯಮಗಳನ್ನು ಪಾಲಿಸಿದರೆ ನಿಮಗೆ ಶುಗರ್ ಅಥವಾ ಡಯಾಬಿಟಿಸ್ ಬರದೇನೆ ಸುಖವಾಗಿರ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಆಯುರ್ವೇದ ವೈದ್ಯರನ್ನು ಸಂಪರ್ಕಿಸಿ. ನಮಸ್ಕಾರ.